ಏನ ಮಧುಗಿರಿ ಮೋದಿನ ಗೋಧಿ ನಿನ್ನ ವಿರುದ್ಧನ ಹಿಂದೂ ಪರ ಹೋರಾಟಗಾರರೇ ಧ್ವನಿ ಎತ್ತಿದ್ದು ಮರ್ತೋಗಿದ್ಯಾ ಲೋ ಅಯೋಗ್ಯ ನಿನ್ನ ತಾಯಿ ಅದೇ ತರ ನಿನ್ನ ಊರೂರು ಮೇಯಿ ಅಂತ ಹೇಳಿ ಎತ್ ಬಿಟ್ಟಿದಾಳ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಇವತ್ತು ದೇವರ ದರ್ಶನಕ್ಕೆ ಬರ್ತಾ ಇದ್ರು ಹಬ್ಬದ ದಿವಸ ಇವತ್ತು ಯಾವ ಹೆಣ್ಣು ಮಕ್ಕಳು ಇಲ್ಲ ಯಾಕೆ ಸ್ವಾಮಿ ಹೆಣ್ಣು ಮಕ್ಕಳು ಬೇಕಾಗಿತ್ತ ಅತ್ಯಾಚಾರ ಮಾಡಕ್ಕೆ ನೀನು ಒಬ್ಬ ಹಿಂದೂ ಪರ ಹೋರಾಟಗಾರ ಅಂತ ಹೇಳ್ತೀಯರೋ ಮಧುಗಿರಿ ಮೋದಿ ನಿನಗೆ ಎಲ್ಲಿಂದರೋ ಬರುತ್ತೆ ದುಡ್ಡು ಪರ ಹೋರಾಟಗಾರನಾಗಿ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಧ್ವನಿ ಎತ್ತಕ್ಕೆ ಯೋಗ್ಯತೆ ಯೋಗ್ಯತೆಲ್ದಿರೋ ಹೋರಾಟಗಾರ ನಕಲಿ ಹೋರಾಟಗಾರ ನಿನ್ನ ತಾಯಿ ಅದೇ ತರ ದುಡ್ಡು ಮಾಡ್ಕೊಂಡ್ಬಂದ್ ನಿನ್ನ ಹೆತಿ ಬೆಳೆಸಿ ಸಾಕಿ ಊರ್ಮೇಯಿ ಅಂತ ಬಿಟ್ಟಿದಳ ನಿನ್ನ ಹೆಂಡತಿ ಅದೇ ತರ ಬಾಳ್ತಾ ಒಂದೂವರೆ ಕೋಟಿ ಕೊಡಕ್ ನಮ್ಗಾಗಲ್ಲ ಒಂದೂವರೆ ಲೀಟರ್ ಸೌಜನ್ಯ ತಾಯಿ ಉಚ್ಚೆ ನೀನು ಕುಡಿಸ್ತೀನಿ ಇದಂತೂ ಗ್ಯಾರಂಟಿ ಇವ್ನ ಯಾರೋ ಮಧುಗಿರಿ ಗೋಧಿ ಅಂತ ಹೇಳಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಇವತ್ತು ದೇವರ ದರ್ಶನಕ್ಕೆ ಬರ್ತಾ ಇದ್ರು ಹಬ್ಬದ ದಿವಸ ಇವತ್ತು ಯಾವ ಹೆಣ್ಣು ಮಕ್ಕಳು ಇಲ್ಲ ಯಾಕೆ ಸ್ವಾಮಿ ಮಕ್ಕಳು ಬೇಕಾಗಿತ್ತ ಅತ್ಯಾಚಾರ ಮಾಡಕ್ಕೆ ಅಂಡ್ ಏನೋ ಆಡಿಯೋ ಕೇಳಿಸ್ಕೊಂಡೆ ಏನೋ ಸೌಜನ್ಯ ತಾಯಿ ಒಂದೂವರೆ ಕೋಟಿ ತಗೊಂಡು ಮಗಳನೆ ಸಾಯಿಸಿದ್ದಂತೋಳವಳು ಅಂತ ಹೇಳಿ ಲೋ ಅಯೋಗ್ಯ ನಿನ್ನ ತಾಯಿ ಅದೇ ತರ ನಿನ್ನ ಮೇಯಿ ಅಂತ ಹೇಳಿ ಎತ್ಬಿಟ್ಟಿದ್ದಾಳಾ ಇಲ್ಲ ನಿನ್ನೆಂತಿ ನಿನ್ನ ಮಕ್ಕಳನ್ನ ಎತ್ತು ಬಿಟ್ಟಿದಳಾಳಾ ಇಲ್ಲ ನಿಮ್ಮನೆಯಲ್ಲಿ ಹೆಣ್ಮಕ್ಳು ಅದೇ ತರ ಹೋಗ್ಬಿಟ್ಟು ಸಿಕ್ ದೊರತು ದುಡ್ಡು ತಗೊಂಡು ನಿಮ್ಮನ್ನ ಮೇಯಿಸ್ತಾ ಮಧುಗಿರಿ ಮೋದಿನ ನಿನ್ನ ವಿರುದ್ಧ ಹಿಂದೂ ಪರ ಹೋರಾಟಗಾರರೇ ಧ್ವನಿ ಎತ್ತಿದಿ ಮರ್ತೋಗಿದ್ಯಾ ಫೋನ್ ಮಾಡಿದ ತಕ್ಷಣ ಓಂ ಜೈ ಶ್ರೀರಾಮ್ ಭಾರತ್ ಮಾತಾ ಕಿ ಜೈ ಅಂತಿಯಲ್ಲ ಭಾರತ್ ಮಾತಾ ಕಿ ಜೈ ಅನ್ನೋನು ಭಾರತ ಮಾತೆ ಹೆಣ್ಣು ನಮ್ಮ ಕರ್ನಾಟಕ ಮಾತೆಯರು ಹೆಣ್ಣು ಕರ್ನಾಟಕದಲ್ಲಿರುವಂತ ಎಲ್ಲಾ ಮಾತೇರು ಹೆಣ್ಣು ಆ ಮಾತೆಯರ್ಗೆ ಗೌರವ ಕೊಡ್ತಿರೋನು ಫೋನ್ ಅಲ್ಲಿ ಮಾತ್ರ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಹೇಳ್ತಿಯಲ್ಲ ಒಂದೂವರೆ ಕೋಟಿ ಯಾವಾಗ ಸೌಜನ್ಯವ್ರ ಅಮ್ಮನ್ಗೆ ಕೊಟ್ಟಿದ್ಯೋ ಇಲ್ಲ ಕೊಡ್ಸಿದ್ಯೋ ಇಲ್ಲ ದಾಖಲೆ ಇದ್ಯೋ ತಂದು ಕೊಟ್ಟಿಲ್ಲ ಅಂದ್ರೆ ದಾಖಲೆ ಆ ಒಂದೂವರೆ ಕೋಟಿ ಕೊಡಕ್ ನಮ್ಗಾಗಲ್ಲ ಒಂದೂವರೆ ಲೀಟರ್ ಸೌಜನ್ಯ ತಾಯಿ ಹುಚ್ಚೆ ನೀನು ಕುಡಿಸ್ತೀನಿ ಇದಂತೂ ಗ್ಯಾರಂಟಿ ಸೌಜನ್ಯ ಕುಟುಂಬದವರ ಹುಚ್ಚೆ ನಿನ್ನ ಮನೆಗ್ ಪಾರ್ಸಲ್ ಕಳಿಸ್ತೀನಿ ಇದಂತೂ ಗ್ಯಾರಂಟಿ ಅವನ್ ಯಾವನ ಮಧುಗಿರಿ ಗೋಧಿ ಅಂತ ಇದಾನೆ ಅಂಡ್ ಇವನು ಎಲ್ಲಾರು ಎತ್ತೇಳಿ ಮಾತಾಡಿ ಎಣ್ಣೆ ಹೇಗ್ ಬರೀರಿ ಅವ್ರಿಗೆಲ್ಲಿಂದ ಬಂತು ಎಲ್ಲಿಂದ ಬಂತು ದುಡ್ಡು ಅಂತ ಹೇಳಿ ವ್ಯವಹಾರ ಮಾಡೋರು ವ್ಯಾಪಾರಸ್ಥರು ವ್ಯವಹಾರಸ್ರು ದುಡ್ಡು ಬರುತ್ತೆ ಹೋಗುತ್ತೆ ಹಾಗಂತ ಹೋರಾಟದಲ್ಲಿ ದುಡ್ಡು ಬರುತ್ತೆ ಅಂತ ಅಂದ್ರೆ ನೀನು ಒಬ್ಬ ಹಿಂದೂ ಪರ ಹೋರಾಟಗಾರ ಅಂತ ಹೇಳ್ತಿಲ್ಲರೋ ಮಧುಗಿರಿ ಮೋದಿ ಎಲ್ಲಿಂದರೋ ಬರುತ್ತೆ ದುಡ್ಡು ನಿನಗೆ ಎಲ್ಲಿಂದ ಬರುತ್ತೆ ದುಡ್ಡು ಹೋರಾಟಗಾರ ಅಲ್ಲ ಅಂಡ್ ಹಿಂದೂ ಪರ ಹೋರಾಟಗಾರ ಅಲ್ಲ ನೀನು ಹಿಂದೂ ಪರ ಹೋರಾಟಗಾರನಾಗಿ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಧ್ವನಿ ಎತ್ತಕ್ಕೆ ಯೋಗ್ಯತೆ ಅಲ್ದಿರೋ ಹೋರಾಟಗಾರ ನಕಲಿ ಹೋರಾಟಗಾರ ಇನ್ ನೀನ್ ಯಾವ ದೊಣ್ಣೆ ನಾಯಕರು ಸತ್ಯ ಗೆಲ್ಲುವಂತ ಸಮಯದಲ್ಲಿ ನಾಯಿ ಬೊಗ್ಳುತ್ತಂತೆ ಕಪ್ಪೆಗಳು ಒಟ್ಟ ಒಟ್ಟ ಅನ್ನತಂತೆ ನೀನ್ ಸೌಜನ್ಯ ಅಮ್ಮನ ಬಗ್ಗೆ ಮಾತಾಡಿರೋದು ಸೌಜನ್ಯ ಕುಟುಂಬದ ಬಗ್ಗೆ ಮಾತಾಡಿರೋದು ಅಂಡ್ ಏನೋ ಇವ್ ಹೇಳಿದ ಮಧುಗಿರಿ ಗೋಧಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳಾಗಿದ್ದ ಸೌಜನ್ಯ ಒಬ್ಳೇನಾ ಆಯ್ ಹದ್ ಸಾವಿರ ನಮಗ್ ಗೊತ್ತಿದ್ದು ನಾನೂರ್ಕು ಹೆಚ್ಚು ಪ್ರಕರಣ ಆ ಹದ್ ಸಾವಿರದ ಹೆಚ್ಚು ಪ್ರಕರಣಗಳಾಗಿರೋದಕ್ಕೆ ನೀನೇ ಕಾರಣ ಆಗಿದ್ಯಾ ಮಧುಗಿರಿ ಗೋಧಿ ನೀನೇ ಕಾರಣ ಆಗಿದ್ಯಾನೋ ನಿನಗ ಅಷ್ಟು ಡೀಟೇಲ್ ಆಗಿ ಗೊತ್ತಿದ್ರೆ ಅಂಡ್ ಸೌಜನ್ಯ ಅಮ್ಮನ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡ್ತಿಲ್ಲ ನಿನ್ನ ತಾಯಿ ಬಗ್ಗೆ ಮಾತಾಡಿದ್ರೆ ನಿನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಿನ್ನ ತಾಯಿ ಅದೇ ತರ ದುಡ್ಡು ಮಾಡ್ಕೊಂಡ್ಬಂದ್ ನಿನ್ನ ಹೆತಿ ಬೆಳೆಸಿ ಸಾಕಿ ಊರ್ಮೇಯಿ ಅಂತ ಬಿಟ್ಟಿದಳಾ ನಿನ್ನ ಹೆಂಡತಿ ಅದೇ ತರ ಬಾಳ್ತಾ ಇದ್ದಳ ನೀನ್ ಯಾವಂತ ಅಂತ ಗೊತ್ತಿಲ್ಲ ಕೇಸರಿ ಶಾಲು ಹಾಕೊಂಡು ಅನೇಕ ಕುಂಕುಮ ಇಟ್ಕೊಂಡು ಪಂಚೆ ಕಟ್ಕೊಂಡು ಶಾಲು ಹಾಕೊಂಡು ನಾನ್ ಹಿಂದೂ ಹಿಂದುತ್ವ ಅಲ್ಲ ಭಾರತ ಜೈ ಅನ್ನೋನು ಕಾಲ್ ಮಾಡಿದ ತಕ್ಷಣ ಹಿಂದೂ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದಿರೋ ಹಿಂದೂ ಹೋರಾಟಗಾರರು ಕೇಸರಿ ಶಾಲು ಹಾಕೊಂಡು ಕೆಲವರು ನಾನು ಹಿಂದೂ ಹಿಂದೂ ಅಂದ್ಕೊಂಡು ಹಿಂದೂ ಹೆಣ್ಣು ಮಕ್ಕಳನ್ನ ಹೆಣ್ಣೇನಾದ್ರೂ ಸತ್ಯದ ಪರ ಹೋರಾಟ ಮಾಡಿದ್ರೆ ಸುಳೆ ಅಂತಾರೆ ಗಂಡೇನಾದ್ರೂ ಸತ್ಯದ ಪರ ಹೋರಾಟ ಮಾಡಿದ್ರೆ ಅದು ಹಿಂದೂ ಹೋರಾಟಗಾರ ಗಂಡೆ ಆಗಿರ್ಲಿ ಅವ್ನ ಗಂಡು ಸುಳೆ ಅನ್ನುವಂತ ನಕಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದ್ದಾರೆ ಅವ್ರು ಹಿಂದೂಗಳಲ್ಲ ಗೂಂಡಗಳು ಐ ಹಿಂದೂಗಳಲ್ಲ ಗೂಂಡಗಳು ನಿನ್ನ ಮುಖಾಂತರ ಮಧುಗಿರಿ ಗೋಧಿ ನಿನ್ನ ಮುಖ ಉಮೇಶ್ ರೆಡ್ಡಿ ಆದ್ರೂ ಪರವಾಗಿಲ್ಲ ಅಷ್ಟು ವಿಕೃತವಾಗಿದ್ಯಾ ಅಂದ್ರೆ ಹದಿನೂರ್ ಸಾವಿರದ ಎಂಬತ್ತು ಅತ್ಯಾಚಾರ ಕೊಲೆ ಪ್ರಕರಣ ಸೌಜನ್ಯ ಒಬ್ಳೇನಾ ಅಷ್ಟು ಜನಕ್ಕೂ ನ್ಯಾಯ ಸಿಗ್ಬೇಕಂದ್ರೆ ಅಷ್ಟು ಜನಕ್ಕೂ ಹದ್ಮೂರ್ ಸಾವಿರ ಯಾವಾಗ ಆಯ್ತು ಆಯ್ತು ಹದ್ಮೂರ್ ಸಾವಿರ ಯಾರು ನೋಡಿದ್ರು ಹದ್ಮೂರ್ ಸಾವಿರ ಮಾಡಿದ್ದು ನಿನ್ನ ದಾಖಲೆ ಏನಿದೆ ಆ ಹದ್ಮೂರ್ ಸಾವಿರಕ್ಕೆ ನೀನೇನಾ ಆರೋಪ ಇಲ್ಲ ನೀನೇನ ಮಾಡಿದ್ಯ ದಾಖಲೆ ಗೊತ್ತಿದ್ಯಾ ಬಾರೋ ನೀನು ತನಿಖೆಗೆ ಸಿಕ್ಕೋರ್ ಮೇಲೆ ಸುಳ್ಳು ಅಪಪ್ರಚಾರ ಮಾಡ್ಕೊಂಡು ಯಾವನೋ ಎಂಜಿಲ್ ನಾಯಿ ಹಾಕುವಂತ ಕಾಸಿಗೆ ಬೂಟ್ ನಿಕ್ಕುವಂತ ಕೆಲಸ ಏ ಅಯೋಗ್ಯ ಮಧುಗಿರಿ ಗೋಧಿ ವಯಸ್ಸಿಗೆ ನಾಲಿಗೆಗೆ ವ್ಯಕ್ತಿತ್ವಕ್ಕಷ್ಟೇ ಗೌರವ ಕೊಡ್ತೀನಿ ಹೆಣ್ಣು ಮಕ್ಕಳ ವಿರುದ್ಧ ಹೆಣ್ಣು ಮಕ್ಕಳ ವಿರುದ್ಧ ಎದ್ದು ನಿಂತಿರುವಂತ ಶೆಂಡರು ಗಾಂಡುಗಳು ಅದು ನ್ಯಾಯಕೋಸ್ಕರ ಧ್ವನಿ ಎತ್ತಿದ್ರೆ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರುವಂತ ನಿಜವಾಗ್ಲೂ ಅತ್ಯಾಚಾರಿಗಳು ನೀವು ಅತ್ಯಾಚಾರ ಕೊಲೆಗೆ ಬಲಿಯಾಗಿರುವಂತ ಹೆಣ್ಣು ಮಕ್ಕಳು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಆ ಹೆಣ್ಣು ಮಕ್ಕಳ ವಿರುದ್ಧ ನಿಂತಿರುವಂತ ಗಂಡಸರು ಅತ್ಯಾಚಾರಿಗಳು ಗೂಂಡಗಳು ಗಾಂಡುಗಳು ಅಂದ್ರೆ ಒಂದ್ ಹೆಣ್ಣಿಗೆ ನ್ಯಾಯ ಕೇಳಬೇಕು ಅಂತ ಅಂದ್ರೆ ಅವನು ಗಂಡಸೇನಾದ್ರೂ ನ್ಯಾಯ ಕೇಳಿದ್ರೆ ಅವ್ನು ಗಂಡಸರು ಹೆಣ್ಣೇನಾದ್ರೂ ಕೇಳಿದ್ರೆ ಅವಳ ಸುಳ್ಳು ಪಟ್ಟ ಕಟ್ಟಿ ಕ್ಯಾರೆಕ್ಟರ್ ಲೆಸ್ ಗೂಂಡಾ ವರ್ತನೆ ಸತ್ಯ ಹೊರಗಡೆ ಬರಲೇಬಾರ್ದ